ಹಾಯ್, ಹಲೋ, ನಮಸ್ತೆ. ಸೊ ಲಾಸ್ಟ್ ನಾನು ಸೀಮಂತಕ್ಕೆ ಪ್ರಿಪರೇಷನ್ ಮಾಡಿರುವಂತಹ ಐಟಮ್ಸನ್ನೆಲ್ಲ ನಾನು ತೋರಿಸಿದ್ದೆ. ಸೊ ಹಾಗೆ ಈ ವಿಡಿಯೋ ನನ್ನ ಸೀಮಂತದಾಗಿರ್ತದೆ. ಸೊ ಇದೇನು ರೆ ಇದು ರೆಡಿ ಮಾಡಿದಲ್ಲ, ಅದು ನಮ್ಮ ಅಣ್ಣ ಮಂಗಳೂರಿಂದ ರೆಡಿ ಮಾಡ್ಕೊಂಡು ಬಂದಿದ್ದ. ಹಾಲ್ ಇದು ವಿದ್ಯಾಗಿರಿಯಲ್ಲೇ ಬಾಗಲಕೋಟೆಯಲ್ಲೇ ಮಾಡಿರುವಂಥದ್ದು. ಸೊ ಊರಲ್ಲೆಲ್ಲ ತುಂಬ ಮಳೆ ಅಂತೇಳಿ ನಾವು ಅಲ್ಲೆಲ್ಲ ಹೋಗಲಿಲ್ಲ. ಸೊ ನೈಟ್ ಟೈಮ್ ನೋಡಿ ಡೆಕೋರೇಷನ್ ಮಾಡ್ತಿದ್ದಾರೆ. ಇದು ಶಿವಾಲಯ ಟೆಂಪಲ್, ಟೆಂಪಲ್ಲಿನ ಹಾಲಲ್ಲೇ ಮಾಡಿರುವಂಥದ್ದು. ಸೊ ಮೇಲ್ಗಡೆ ಮೇಯ್ನ್ ಮದುವೆ ಹಾಲ್ ಇತ್ತು, ಬಟ್ ಅಲ್ಲಿ ನಾನು ತಗೊಳ್ಳಿಲ್ಲ, ಇಲ್ಲೇ ಬುಕ್ ಮಾಡ್ಕೊಂಡ್ವಿ. ವೆರಿ ಸಿಂಪಲ್ಲಾಗಿ ಒಂದು ಡೆಕೋರೇಷನ್ ಮಾಡಿಸ್ಕೊಂಡ್ವಿ. ಇನ್ನು ಡೆಕೋರೇಷನ್ ಮಾಡಿದ್ರ ಎದುರುಗಡೆ ಸಿಂಪಲ್ ಅನ್ನಿಸ್ತದೆ ಅಂತೇಳಿ ಹೂಗುಚ್ಛ ಥರ ಅದನ್ನು ಒಂದು ಎದುರುಗಡೆ ಪಾಟ್ ಥರ ಇಡೋಕ್ಕೆ ಹೇಳಿದೆ. ಸೊ ಅದೊಂದು ಸ್ವಲ್ಪ ಲುಕ್ ಚೆನ್ನ ಚೆನ್ನಾಗಿ ಅನ್ನಿಸ್ತು. ಸೊ ನೋಡಿ, ಸಣ್ಣದಾಗಿ ಅದು ಡೆಕೋರೇಷನ್ ಮಾಡಿರುವಂಥದ್ದು. ಎದುರುಗಡೆ ಟೇಬಲ್ ಏನಿಟ್ಟಿದ್ದಾರಲ್ಲ ಅಲ್ಲೆಲ್ಲ ಫಿಲ್ ಆಗಲಿಕ್ಕಿದೆ, ಮುಂದೆ ನೀವು ನೋಡುವಿರಂತೆ. ಸೊ ನೋಡಿ, ಇದೊಂದು ಸಿಂಪಲ್ ಡೆಕೋರೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನು ಮಂಗಳೂರಿಂದ ಎಲ್ಲರೂ ಬಂದಿದ್ದರು ಫ್ಯಾಮಿಲಿ ಸಮೇತ. ಹಾಗೆ ಪ್ರೋಗ್ರಾಮಿನ ಗ್ಲಿಮ್ಸನ್ನು ಹಾಕಿರ್ತೇನೆ, ನೋಡ್ಕೊಂಡು ಬನ್ನಿ.
ಸಾಂಪ್ರದಾಯಿಕ ವಿಧಿವಿಧಾನಗಳೊಂದಿಗೆ ಕಾರ್ಯಕ್ರಮ ಶುರುವಾಗಿ, ಹಾಗೆ ದೇವರ ಪೂಜೆ ಕಾ ಮತ್ತು ಹಿರಿಯರ ಆಶೀರ್ವಾದದೊಂದಿಗೆ. ಸೊ ಈ ನನ್ನ ಸೀಮಂತ ಕಾರ್ಯಕ್ರಮ ನನಗೆ ಒಂದು ಸ್ಪೆಷಲ್ ಡೇ ಆಗಿ ಉಳ್ಕೊಂಡಿದೆ.
ಸೊ ಇದು ನಮ್ಮ ಅತ್ತೆ, ಹಾಗೆ ಅವರು ಆರತಿ ಮಾಡಿ ಎಲ್ಲರೂ ಆರತಿ ಎಲ್ಲ ಮಾಡಿ ಬಡಿಸೋ ಕಾರ್ಯಕ್ರಮ ಇದನ್ನೆಲ್ಲ ಮಾಡಿದರು. ಹಾಗೆ ನನ್ನ ಕಾಲೇಜಿನಿಂದಲೂ ಎಲ್ಲರೂ ಬಂದಿದ್ದರು. ಸೊ ನಾನು ಇನ್ವೈಟ್ ಇನ್ವೈಟ್ ಯಾರನ್ನೆಲ್ಲ ಮಾಡಿದ್ದೆ ಅವರೆಲ್ಲ ಬಂದಿದ್ದರು, ತುಂಬ ಖುಷಿಯಾಯಿತು. ಇದೊಂಥರ ಒಂದು ಸ್ಪೆಷಲ್ ಡೇನೇ. ಹಾಗೆ ನೋಡ್ಬೋದು ನೀವು, ನನ್ನ ಪಕ್ಕ ಅಕ್ಷಯ್ ಕೂತಿದ್ದಾನೆ, ನನ್ನ ಮಾವನ ಮಗ. ಹಾಗೆ ಪಕ್ಕದಲ್ಲೇ ನಮ್ಮದಿತ್ತು ದಿತ್ತು ಅಂತೂ ಎಲ್ಲರಿಗೂ ಗೊತ್ತಿರ್ತದೆ. ಹಾಗೆ ಇನ್ನು ಪಕ್ಕದಲ್ಲಿ ದಿತ್ತನ ಫ್ರೆಂಡನ್ನು ಬಂದಿದ್ದಾಳೆ.
ಈ ಮೇಕಪ್ ಆಗಿರ್ಬೋದು ಅಥವಾ ಜಡೆ ಹಾಕಿರೋದು ಇದೆಲ್ಲ ಕೂಡ ಮನೆಯಲ್ಲೇ ಮಾಡಿರುವಂಥದ್ದು. ಸೊ ನಮಗೆಷ್ಟು ತಿಳಿತದೆ ಅದರ ಮಟ್ಟಿಗೆ ನಾವು ಮಾಡ್ಕೊಂಡಿದ್ದೇವೆ. ಸೊ ನಿಮಗೂ ಕೂಡ ಇದು ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮೇಕಪ್ ನಮ್ಮ ಅತ್ತಿಗೆ ಮಾಡಿದ್ದಾರೆ. ಹಾಗೆ ಜಡೆ ಹಾಕಿರುವಂಥದ್ದು ಇದು ಮ್ಯಾಂಗ್ಳೂರ್ ಸ್ಟೈಲಲ್ಲಿ ಜಡೆ ಹಾಕಿರುವಂಥದ್ದು. ಹಾಗೆ ಮಂಗಳೂರು ಮಲ್ಲಿಗೆ ತೊಗೊಂಬಂದಿದ್ದರು, ಅದರಲ್ಲಿ ಜಡೆ ಹಾಕಿರುವಂಥದ್ದು. ತುಂಬ ಇಷ್ಟ ನನಗೆ ಮಂಗಳೂರು ಮಲ್ಲಿಗೆ.
ಹಾಗೆಯೇ ಫ್ಯಾಮಿಲಿ ಫೋಟೋಸು, ಹಾಗೆ ನಮ್ಮ ರಿಲೇಟಿವ್ಸು, ಫ್ರೆಂಡ್ಸ್ ಇವರೆಲ್ಲ ಬಂದಿದ್ದಾರಲ್ಲ, ಅದನ್ನೆಲ್ಲ ಫೋಟೋಸ್ ಹಾಕಿರ್ತೇನೆ ನಾನು. ಇದು ನನ್ನ ತಾಯಿ ಮನೆಯ ಫ್ಯಾಮಿಲಿ. ಇದು ನಮ್ಮ ಅಣ್ಣ ಅತ್ತಿಗೆ, ಹಾಗೆ ಅಮ್ಮ. ಇದು ನನ್ನ ಅಕ್ಕ. ಇದು ನನ್ನ ಸಾರಿ ಮತ್ತು ನಮ್ಮ ಮನೆಯವರ ಶರ್ಟ್ ನಾವು ಮ್ಯಾಚಿಂಗ್ ಮಾಡ್ಕೊಂಡಿರೋದು ಅಲ್ಲ. ಸೊ ಬೈ ಅದು ಕಾಂಬಿನೇಷನ್ ಥರನೇ ಆಗಿದೆ. ಇದು ನಮ್ಮ ದಿತ್ತು ಮತ್ತು ನೇಹ. ಹಾಗೆ ಇದು ನಮ್ಮ ಫ್ಯಾಮಿಲಿ, ನನ್ನ ಅತ್ತೆ, ನಮ್ಮ ನಾದಿನಿ. ಇದು ನನ್ನ ದೊಡ್ಡ ಮಾವನ ಫ್ಯಾಮಿಲಿ. ಹಾಗೆ ಇದು ನಮ್ಮ ಫ್ಯಾಮಿಲಿ ಈಗ. ಇದು ನನ್ನ ಅಣ್ಣ, ಅಮ್ಮ ಮತ್ತು ಅಕ್ಕ. ನಂದು ದೊಡ್ಡ ಅಕ್ಕ ಮತ್ತು ಲಾಸ್ಟ್ ಅಕ್ಕ ಬಂದಿರಲಿಲ್ಲ. ಸೊ ಕೆಲವು ಕಾರಣದಿಂದ ಬರಲಿಲ್ಲ ಅವರು, ಬರೋಕ್ಕಾಗಿರಲಿಲ್ಲ. ಇದು ನಮ್ಮ ನಾದಿನಿ ಮತ್ತು ಮಾವ. ಸೊ ಇದು ನನ್ನ ಅತ್ತಿಗೆಯ ಫ್ಯಾಮಿಲಿ. ಐಟಮ್ಸ್ ಏನೆಲ್ಲ ಇತ್ತು ಅಂತೇಳಿ ಇಲ್ಲಿಗೆ ನೋಡ್ಬೋದು ನೀವು. ಹಾಗೆ ಊಟಕ್ಕೆ ನಾವು ಮನೆಯಲ್ಲೇ ಮಾಡುವ ಥರ ನಮಗೇನು ಅನ್ನಿಸಲಿಲ್ಲ. ಯಾಕಂತಂದರೆ ಅಷ್ಟು ಜನರಿಗೆ ಮಾಡುವಾಗ ನಮ್ಮ ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕಾಗಲ್ಲ ಅಂತೇಳಿ ನಾವು ಮಾಡಲಿಲ್ಲ. ಈ ಸಲ ನಾವು ಕ್ಯಾಟ್ರಿಂಗಿಗೆ ಹೇಳಿದ್ವಿ. ಅದೇ ಕಳ್ಕುಪ್ಸೋಕ್ಕೆ ನಾವು ಮನೆಯಲ್ಲೇ ಊಟ ಮಾಡಿದ್ವಿ. ಎಂಬತ್ತರಿಂದ ತೊಂಬತ್ತು ಜನ ಅವಾಗಿದ್ದರು. ಆವಾಗ ಚೆನ್ನಾಗಿ ಅನ್ನಿಸ್ತು. ಸೊ ಬಟ್ ಇದೀಗ ಈ ಸಲ ನಾವು ಕ್ಯಾಟ್ರಿಂಗ್ ಹೇಳಿದ್ವಿ, ಪರವಾಗಿರಲಿಲ್ಲ ಊಟ, ನಮಗೆ ಸ್ವಲ್ಪ ಓಕೆ ಇತ್ತು. ಇದು ನನ್ನ ಕಾಲೇಜ್ ಫ್ಯಾಮಿಲಿ. ಇಲ್ಲಿ ನಾವೆಲ್ಲರೂ ಕೂಡ ಪೂನಾದ ಫ್ಯಾಮಿಲಿಯವರನ್ನು ಮಿಸ್ ಮಾಡ್ಕೊಂಡ್ವಿ. ನೇಹ ಮಾತ್ರ ಬಂದಿದ್ಲು, ಹಾಗೆ ಬೆಂಗಳೂರಿಂದ ಅಣ್ಣನೂ ಬಂದಿರಲಿಲ್ಲ. ಸೊ ಇದೊಂದು ಮಿಸ್ಸಿಂಗ್ ಅನ್ನಿಸ್ತು ನಮಗೆ. ಸೊ ಹಾಗೆ ಈ ಫೋಟೋಸು ಸ್ವಲ್ಪ ಕ್ಲಿಕ್ ಮಾಡ್ಕೊಂಡಿದ್ವಿ. ಕೆಲವು ಎಕ್ಸ್ಟ್ರಾ ಫೋಟೋಸ್ ಎಲ್ಲ ಸ್ವಲ್ಪ ತೆಗೆದಿದ್ದಾರೆ ಫೋಟೋಗ್ರಾಫರ್. ಹಾಗೆ ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you for watching.